ಒಂದ್ಸರಿ ಖರ್ಚು ಮಾಡ್ರಿ 3,500. ನೀವು ನಂಬ್ತೀರೋ ಬಿಡ್ತೀರೋ ಇಲ್ಲ, ಯಾರೋ ಸಿನ್ಸಿಯರಾಗಿ ಒಪ್ಕೊಳ್ರಿ. ಧಾರವಾಡ ನಾನು ಕೋಚಿಂಗ್ ಹೋಗಿ ಬಂದಿದ್ದೀನಿ, ಕೈ ಎತ್ರಿ, ಎದ್ದೇಳಿ ಸರ್, ಇಷ್ಟು ಬುಕ್ ತಗೊಂಡಿದ್ದೀನಿ, ಹಾಂ ಪೂರ್ತಿ. ನೀವು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ತಗೊಂಡಿಲ್ಲ. ಇನ್ನೊಬ್ರು ಯಾರು ಇದ್ದೀರಾ? ಎಷ್ಟು ತಗೊಂಡಿದ್ದೀರಾ? ಅರ್ಧ ಪೂರ್ತಿ? ಪೂರ್ತಿ. ಓಕೆ, ಪ್ಲೀಸ್ ಸರ್, ಅವೈಲಬಲ್ ತೊಗೊಂಡಿದ್ದಾರೆ, ಪ್ಲೀಸ್ ಇಡೋ. ಹೇಳೋದಿಷ್ಟೇ, ಕೋಚಿಂಗ್ ಸೆಂಟ್ರು ಭಾಳ ಹುಡುಗರು ಹೋಗ್ತಾರೆ, ಅವ್ರು ಕೇಳುವ 20,000 ಫೀಸ್ ಕೊಟ್ಟಿರ್ತೀರಿ ನೀವು. ಆ ಹಾಸ್ಟ್ಲು ಫೀಸು ಅಂತೇಳಿ ಅದೊಂದಿಷ್ಟು ಖರ್ಚು ಒಂದು 50,000 ಇನ್ ಧಾರವಾಡ. ಬೆಂಗಳೂರು ಬಂದ್ರೆ ಅಂದರೆ 1 ಲಕ್ಷ ರೂಪಾಯಿ ಖರ್ಚಾಗತ್ತೆ, ಮಿನಿಮಮ್ 1 ಲ್ಯಾಕ್. 1 ಲ್ಯಾಕ್ ಇಲ್ಲದೆ ಬೆಂಗಳೂರು ಕೋಚಿಂಗ್ ಮುಗಿಸ್ಕೊಂಬರಲ್ಲ ನೀವು, ಕಾಸ್ಟ್ಲಿ ಬೆಂಗಳೂರು ದುನಿಯಾ. ಧಾರವಾಡ 50,000, ಬಿಜಾಪುರ ಹೋದ್ರೆ ಇನ್ನೊಂದು 5,000 ಕಡಿಮೆ ಆಗ್ಬೋದು, 45,000ದವರೆಗೂ ಬೇಕೇ ಬೇಕು. ಇಷ್ಟು ಖರ್ಚು ಮಾಡೋ ಬದಲು ಕೂತ ಜಾಗದಲ್ಲಿ 3,500 ಖರ್ಚು ಮಾಡ್ರಿ, ಓದೋಕೆ ಸ್ಟಾರ್ಟ್ ಮಾಡ್ರಿ. ಒಂದು ದಿನಕ್ಕೆ ಎಷ್ಟು ಪೇಜ್ ಹೇಳಿದ್ ನಾವು ನಿನ್ನೆ ಮಾತು? 50 ಪೇಜ್. 10 ದಿನಕ್ಕೆ 500, 20 ದಿನಕ್ಕೆ 1000, 70 ದಿನಕ್ಕೆ 3,500 ಕಂಪ್ಲೀಟ್. 70 ದಿನ ಅಂತಂದರೆ 2.5 ತಿಂಗಳು ಮಾತ್ರ, 2.5 ಮಂತ್. ಈಗ ಪ್ರಶ್ನೆ ಸ್ಟಾರ್ಟ್ ಆಗತ್ತೆ ಇವ್ರದ್ದು, ಸರ್ ನಾನು ಸೈನ್ಸ್ ಓದ್ತಾ ಇರ್ತೀನಿ ಸರ್, ಆ ಕಾರ್ಬೋಹೈಡ್ರೇಟ್ ಅಂತ ಏನೋ ಬರ್ತೈತೆ ಸರ್, ಅದು ನಂಗೆ ಅರ್ಥನೇ ಆಗಲ್ಲ ಸರ್ ಅಂತ ಹೇಳ್ತೀರಿ ನೀವು. ಇವ್ರು ಯಾರು ಹೇಳ್ತಾರೆ ಸರ್ ಅದೇನೋ ಹಾರ್ಟ್ ಹೇಳ್ತೀರಿ ಸರ್, ಅದು ಎಡ ಬಲ ಇನ್ನೇನೋ ಹೇಳ್ತೀರಿ ಸರ್, ಅರ್ಥ ಆಗಲ್ಲ ಸರ್, ಬುಕ್ ಓದ್ತಾ ಇದ್ರೆ ಅರ್ಥ ಆಗಲ್ಲ. ಅಂಥ ಟೈಮಲ್ಲಿ take your mobile, heart Kannada video ಅಂತ ಹೊಡೀರಿ ಅಷ್ಟೇ. Heart Kannada video, heart Kannada video ಅಂತಿದ್ದಂಗೆ ಅಲ್ಲಿ 4-5 ಬರುತ್ತೆ. ಅವಾಗ ಒಬ್ರದ್ದು ಓಪನ್ ಮಾಡ್ತೀರಾ, ಓಪನ್ ಮಾಡ್ತಿದ್ದಂಗೆ ಹಾರ್ಟ್ ಅಂದ್ರೆ ಹಾರ್ಟ್ ಅಂದ್ರೆ ಅಂತ ಹಿಂಗೊಬ್ಬ ಪಾಠ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ನೋಡಿ ಒಬ್ಬ ಯಾರೋ ಹಿಸ್ಟ್ರಿ ಪಾಠ ಮಾಡ್ತಾರೆ, ಇಮ್ಮಡಿ ಪುಲಕೇಶಿ ಬಂದ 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 ಅಂತ ಇರುತ್ತೆ. ನಮಗೆ ಗಾಬರಿ ಆಗುತ್ತೆ, ಇದ್ಯಾವುದಪ್ಪ ಹಿಸ್ಟ್ರಿ ಪಾಠ ಅಂತ. ಅಂಥದ್ದು ಬೇಡ, ಮಜಾ ಕೊಡ್ಬೋದು ನಿಮಗೆ, ಅಂಥದ್ದು ಬೇಡ. ಹಾರ್ಟ್ ಸಿಂಪಲ್ ಸ್ಟಾರ್ಟ್ ಮಾಡ್ತಾರೆ. ಹೃದಯ, ಹೃದಯ ಅಂದರೆ ಮಾನವ ದೇಹದ ಒಂದು ಭಾಗ, ಇದಿಷ್ಟು ಭಾಗ ಇರುತ್ತೆ, ಎಡ ಹೃತ್ಕಕ್ಷಿ ಬಲ ಹೃತ್ಕಕ್ಷಿ ಅಂತೆಲ್ಲ ಹೇಳ್ತಾರೆ. ಕನ್ನಡದಲ್ಲಿ ಅರ್ಥ ಮಾಡ್ಕೊಂಡ್ರೆ ಅದು ಸಾಕು. ಇಲ್ಲ ಇಂಗ್ಲೀಷ್ ಬೇಕಂದ್ರೆ ಹಾರ್ಟ್ ವಿಡಿಯೋ ಇನ್ ಇಂಗ್ಲೀಷ್, ಇಂಗ್ಲೀಷಲ್ಲಿ ಹಾಕಿದ್ರೆ what is heart. ನೀವು ಈ ವಯಸ್ಸಲ್ಲಿ ಆ ಮಜಾ ಮಜಾ ಮಾಡ್ಕೊಳ್ಳೋಂಥ ಕೋಚಿಂಗ್ಗಳು ಬೇಕಾಗಿಲ್ಲ. ಡೀಸೆಂಟಾಗಿ ನಿಂತ್ಕೋಬೇಕು, ಡೀಸೆಂಟಾಗಿ ನಿಮಗೆ ಏನಂತ ಹೇಳಬೇಕು, ಹೋಗ್ತಿರ್ಬೇಕು. ಸ್ವಲ್ಪ ಹೊತ್ತು ಪಾಠ ಮಾಡ್ತಿರ್ತಾರೆ. ನಮ್ಮ ಫ್ಯಾಕಲ್ಟಿಗಳ ಬಗ್ಗೆ ನಂಗೆ ಬೇಜಾರಿರೋದಷ್ಟೇ, ಒಂದು 2 ನಿಮಿಷ ಹೇಳ್ತಾರೆ ಇಮ್ಮಡಿ ಪುಲಕೇಶಿ ಕತೆ ಅದಿದು. ಇಮ್ಮಡಿ ಪುಲಕೇಶಿ ನರೇಂದ್ರ ಮೋದಿಗೆ ಸಮನಾಗಿದ್ದಾರೆ, ಅವತ್ತು ಇಮ್ಮಡಿ ಪುಲಕೇಶಿ ಹೇಗೋ ಇವತ್ತು ನರೇಂದ್ರ ಮೋದಿ ಆಗಿ, ನರೇಂದ್ರ ಮೋದಿ ಏನೆಲ್ಲ ಮಾಡಿದ್ರು ಗೊತ್ತಾ ಅಂತ ನರೇಂದ್ರ ಮೋದಿ ಪಾಠ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ. ನಿಮ್ಮ ಕಾಲೇಜುಗಳಲ್ಲೇ ನೋಡಿರ್ತೀರಿ ನೀವು. ಒಂದು ಸ್ವಲ್ಪ ಹೊತ್ತು ಒಂದು ಟಾಪಿಕ್ಕು ಅರ್ಧ ಗಂಟೆ ಇನ್ನೇನೋ ಪುರಾಣ ಹೊಡೆದು ಪಾಠ ಮುಗಿಬೇಕಾದ್ರೆ ಯಾವ ಪಾಠ ಮಾಡಿದ್ರು ನಿಮಗೆ ಗೊತ್ತಾಗಿರಲ್ಲ.
ಈವನ್ ಕೋಚಿಂಗ್ ಸೆಂಟ್ರಲ್ಲೂ ಅದಾಗ್ತಾ ಇದೆ. ನನ್ನ ಸ್ಟೂಡೆಂಟ್ಗಳು ನಾನೇ ಕೆಲವೊಂದು ಕಡೆ ಹೋದಾಗ ನೋಡಿದ್ದೀನಿ, ವಿಡಿಯೋ ನೋಡ್ತಿರ್ತೀನಿ ಕೆಲವು ಹೆಂಗೆ ಪಾಠ ಮಾಡ್ತಾರೆ ನೋಡೋಣ ಅಂತ. ಈ ಪರಿಸ್ಥಿತಿ ಇದೆ, ಹಂಗಾಗ್ಬಾರ್ದು. ಒಂದು ಪಾಠ ಸ್ಟಾರ್ಟ್ ಮಾಡಿದ್ರೆ ಎಂಡ್ ಅದೇ ಪಾಠದಲ್ಲಿ ಆಗಬೇಕು, ಟಕ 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 ಬರ್ತಿರ್ಬೇಕು. ಹಂಗಂತೇಳಿ ನಮ್ಮದೇ ಯೂಟ್ಯೂಬ್ ನೋಡ್ರಿ ಅಂತ ಹೇಳ್ತಾ ಇಲ್ಲ ನಾನು. ಇಲ್ಲೊಂದು ಪ್ಲ್ಯಾನ್ ಹೇಳ್ಕೊಡ್ತೀನಿ ನಿಮಗೆ. ಹಿಸ್ಟರಿ ಪ್ಲೇ ಲಿಸ್ಟ್ ಅಂತ ನಿಮ್ದು ಯೂಟ್ಯೂಬ್ ಚಾನಲ್ ಇರುತ್ತೆ, ನಿಮಗೆ ಗೊತ್ತಿಲ್ಲ. ಅಲ್ಲಿ ಹೋದ್ರಿ, ಒಂದು ವಿಡಿಯೋ ನೋಡಿದ್ರಿ, ಕೆಳಗಡೆ ಬಂದರೆ ಆ್ಯಡ್ ಟು ಪ್ಲೇ ಲಿಸ್ಟ್ ಅಂತ ಇರುತ್ತೆ. ಅದು ಕ್ಲಿಕ್ ಮಾಡಿದ್ರೆ ಒಂದು ಪ್ಲೇ ಲಿಸ್ಟ್ ಕ್ರಿಯೇಟ್ ಆಗುತ್ತೆ, ಒಂದು ವಿಡಿಯೋ ಲಿಸ್ಟು. ಅದರೊಳಗಡೆ ನೀವು ಪಾಠ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಹೋಗ್ಬೋದು. ಸೈನ್ಸ್ಗೆ ಒಂದು 50 ವಿಡಿಯೋ ಒಂದು ಕಡೆ ಇಟ್ಕೊಂಡ್ಬಿಟ್ರಿ ಅಂದರೆ ನೀವು ಯೂಟ್ಯೂಬ್ಗೆ ಹೋಗಿ ಆ ಫೋಲ್ಡರ್ ಕ್ಲಿಕ್ ಮಾಡಿದ್ರೆ ಅಷ್ಟು 50 ವಿಡಿಯೋ ಇರುತ್ತೆ. 50 ವಿಡಿಯೋನ ಟಕ್ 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 ನೋಡ್ತಾ ಇರ್ಬೋದು. ನಮ್ಮ ಚಾನಲ್ದೇ ನಾನು ಹೇಳ್ತಿರ್ತೀನಿ, ಸಾಧನ ಒಂದೇ ವಿಡಿಯೋ ನೋಡ್ಬಿಡ್ರಿ. ವಿಜಯಿ ಪಥದಲ್ಲಿ ಸತೀಶ್ ಜೋಗ ಸೂಪರ್ ಡೂಪರ್ ಮಾಡಿದ್ದಾರೆ, Vijayi_Bhava ಅಂತ ಇದೆ, 3 ಚಾನಲ್ ಸೇರಿಸ್ಕೊಳ್ರಿ. ಅಲ್ಲಿ ರಮೇಶ್ ಸರ್ ಸ್ವಲ್ಪ ಹಿಸ್ಟ್ರಿ, ಇಲ್ಲಿ ಶಂಕರ್ ಸರ್ ಸ್ವಲ್ಪ ಹಿಸ್ಟ್ರಿ, ಶರಣಯ್ಯ ಭಂಡಾರಿಮಠ್ ಸರ್ ಸ್ವಲ್ಪ ಹಿಸ್ಟ್ರಿ, 3 ಜನದ ಸೇರ್ಕೊಂಡು ಒಂದು 50 ವಿಡಿಯೋ ಜೋಡಿಸ್ಕೊಂಡ್ಬಿಟ್ರೆ ನೀವು ಅರ್ಥ ಆಗದೆ ಇದ್ದಾಗ ಅವ್ರ ವಿಡಿಯೋ ನೋಡ್ತೀರಾ. ಯಾವುದೋ ಬಾಬರ್ ಸ್ಟೋರಿ ಓದ್ತಾ ಇದ್ದೀರಾ, ತಲೆಗೆ ಹೋಗ್ತಾ ಇಲ್ಲ, ಬಾಬರ್ ಕನ್ನಡ ವಿಡಿಯೋ ಅಂತ ಹೊಡಿತೀರಾ, ಬಾಬರ್ ಬಗ್ಗೆನೇ 20 ನಿಮಿಷ 25 ನಿಮಿಷ ಪಾಠ ಇರುತ್ತೆ. ನೀಟಾಗಿ ಕೂತ್ಕೊಂಡು ಹೆಡ್ಫೋನ್ ಹಾಕ್ಕೊಂಡು ಪಾಠ ಕೇಳ್ರಿ. ಪಾಠ ಕೇಳಿದ್ರಿ, ಆಮೇಲೆ ಬುಕ್ ಓದಿರಿ, ಅರ್ಥ ಆಗಲೇಬೇಕು. ವಿಟಮಿನ್ ಕನ್ನಡ ವಿಡಿಯೋ, ವಿಟಮಿನ್ ಬಗ್ಗೆ A vitamin, B vitamin, C vitamin, B1, B12 ಎಲ್ಲ ಇರುತ್ತೆ. ನೀಟಾಗಿ ಪಾಠ ಮಾಡ್ತಾರೆ, ಕೇಳಿಸ್ಕೊಂಡ್ರಿ, ಓದಿದ್ರಿ.